Hi friends, welcome to Padma's Kitchen. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಒಂದು ಸ್ವೀಟ್ ಮಾಡೋದು ಹೇಳ್ಕೊಡ್ತೀನಿ. ಇದು ಬಂದು leftover rasgulla with custard and Marie biscuit. So ತುಂಬಾ ಈಸಿ ಇದೆ. ಸೊ ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ಬೇಕಾಗಿರೋವಂಥದ್ದು ಇಂಗ್ರೀಡಿಯೆಂಟ್ಸ್ ಏನಂತ ನೋಡ್ಕೊಂಡು ಬರೋಣ. ಇದಕ್ಕೆ ಬೇಕಾಗಿರೋದು ಮೇನ್ ಇಂಗ್ರೀಡಿಯೆಂಟ್ಸ್ ರಸಗುಲ್ಲ ಮತ್ತು ಮಾರಿ ಬಿಸ್ಕೆಟು. ಸೊ ಈ ರಸಗುಲ್ಲನ ನೋಡಿ, ನಾನು ಮನೇಲೇ ಮಾಡಿರೋದು. ಹಾಲು ಒಡೆದೋಯ್ತು ಅಂತ ಹೇಳಿಬಿಟ್ಟು ರಸಗುಲ್ಲ ಮಾಡಿದ್ದೆ. ಸೊ ಅದರಲ್ಲಿ ಒಂದು ಎರಡು ಪೇನು ಉಳಿದಿತ್ತು. ಸೊ ಏನು ಮಾಡೋದು ಮತ್ತು ಬೇಜಾರಾಯಿತು ಅಂದ್ಬಿಟ್ಟು ನಾನು ರಸಗುಲ್ಲನ ಬಳಸ್ಕೊಂಡು ಮಾರಿ ಬಿಸ್ಕೆಟ್ ಬಳಸ್ಕೊಂಡು ಈ ಸ್ವೀಟನ್ನು ಮಾಡಿದ್ದೀನಿ. ಸೊ ಮಾರಿ ಬಿಸ್ಕೆಟ್ ಇಲ್ಲಿ ಕ್ರಷ್ ಮಾಡಿಟ್ಕೊಂಡಿದ್ದೀನಿ, ರಸಗುಲ್ಲನ ಪೀಸಸ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಕಸ್ಟರ್ಡು. ಈ ಕಸ್ಟರ್ಡನ್ನು ನೀವು ಎಲ್ಲರೂ ಮಾಡೋದಂತೂ ಕಸ್ಟರ್ಡ್ ಗೊತ್ತಿದೆ. ಹಾಲಿನಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಒಂದು ಬಟ್ಲಲ್ಲಿ ಕಸ್ಟರ್ಡ್ನ ಕಲಿಸ್ಕೊಂಡು ಹಾಕ್ಕೊಳ್ಳೋದು. ಇದು ಕ್ಯಾಶ್ಯೂ ಮತ್ತು ಬಾದಾಮ್ ಆ್ಯಂಡ್ ಪಿಸ್ತಾನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇಷ್ಟೇ ಇಂಗ್ರೀಡಿಯೆಂಟ್ಸು, ತುಂಬಾ ಈಸಿ. ಹೇಗೆ ಮಾಡೋದು ಅಂತ ನೋಡೋಣಂತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಗ್ಲಾಸ್ ಇಟ್ಕೊಂಡಿದ್ದೀನಿ. ಈ ಗ್ಲಾಸಿಗೆ ನಾವು ಫಸ್ಟ್ ಬಂದುಬಿಟ್ಟು ಕಸ್ಟರ್ಡ್ ಹಾಕ್ಕೊಳ್ಳೋದು. ಆವಾಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಕಸ್ಟರ್ಡ್ ಹೇಗೆ ಮಾಡೋದು ಅಂದರೆ ಹಾಲನ್ನು ನೀವು ಇಟ್ಕೊಳ್ಳೋದು ಬಿಸಿ ಮಾಡೋದಕ್ಕೆ. ಅದಕ್ಕೆ ನೀವು ಎನಿ ಫ್ಲೇವರ್ ಕಸ್ಟರ್ಡ್ನ ಸ್ವಲ್ಪ ಹಾಲಲ್ಲಿ ಕಲಸ್ಕೊಂಡು ಸಕ್ಕರೆ ಹಾಕ್ಕೊಂಡು ಹಾ ಕುದಿಯುವಂಥ ಹಾಲಿಗೆ ಹಾಕಿಬಿಟ್ಟು ಒಂದು ಜಸ್ಟ್ ಒಂದು ಬಾಯ್ಲ್ ಮಾಡಿದ್ರೆ ಸಾಕು, ಅದು ಕಸ್ಟರ್ಡ್ ಆಗುತ್ತೆ. ಸೊ ಕಸ್ಟರ್ಡ್ ರೆಡಿ ಆಗುತ್ತೆ. ಅದ್ರ ಮೇಲ್ಗಡೆ ನಾನಿವಾಗ ಮಾರಿ ಬಿಸ್ಕೆಟ್ ಹಾಕ್ಕೊಳ್ತಾ ಇದ್ದೀನಿ. ಮಾರಿ ಬಿಸ್ಕೆಟ್ ಸ್ವಲ್ಪ ಪೀಸ್ ಮಾಡಿ ಇಟ್ಕೊಂಡಿದ್ದು ಹಾಕಿ ಅದು ಸ್ವಲ್ಪ ಡಿಪ್ ಡಿಪ್ ಮಾಡೋಣಂತೆ. ಅದು ಮಾಡಿದ ಮೇಲೆ ನಾವು ಮತ್ತೆ ಒಂದು ಲೇಯರು ರಸಗುಲ್ಲಾನ ಹಾಕ್ಕೊಳ್ಳೋಣಂತೆ. ಹೀಗೆ ಕಸ್ಟರ್ಡ್, ಆಮೇಲೆ ಬಿಸ್ಕೆಟ್, ಆಮೇಲೆ ಕಸ್ಟರ್ಡ್, ಆಮೇಲೆ ರಸಗುಲ್ಲ, ಅದ್ರ ಮೇಲ್ಗಡೆ ಮತ್ತೆ ಕ್ರಷ್ ಮಾಡಿಕೊಂಡಿಟ್ಟುವಂಥ ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇದು ಒಂದು ಲೇಯರ್ ಆಯಿತು. ಇದೇ ಥರ ಲೇಯರು ನೀವು ಎಗೇನ್ ಆ್ಯಂಡ್ ಎಗೇನ್ ಮಾಡ್ತಾ ಹೋಗಬೇಕು. ಸೇಮ್ ಮತ್ತು repeated custard and then Marie biscuit, ಅದ್ರ ಮೇಲ್ಗಡೆ ಕಸ್ಟರ್ಡ್, ಆಮೇಲೆ ರಸಗುಲ್ಲ, ಅದ್ರ ಮೇಲ್ಗಡೆ ಮತ್ತು ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾದ ಕ್ರಷ್ ಹಾಕ್ಕೊಳ್ಳೋದು. ಹೀಗೆ ನಾವು ಲೇಯರ್ ಬೈ ಲೇಯರ್ ಹಾಕ್ಕೊಳ್ತಾ ಹೋಗೋದು. ನೋಡಿ ಫ್ರೆಂಡ್ಸ್, ತುಂಬ ಈಸಿ ಇರುತ್ತೆ. ನಾವು ಮನೆಯಲ್ಲಿ ಏನಾದರೂ ಮಾಡಿಕೊಟ್ರೆ ಅದೇ ಒಂದು ಕ್ರಿಯೇಟಿವಿಟಿ ಆಗುತ್ತೆ. ಇವಾಗ ನೋಡಿ, ನಾನು ಹಾಲು ಒಡೀತು, ಹಾಲು ಒಡೆದಿದ್ದನ್ನು ಚೆಲ್ಲೋದು ಬೇಡ ಅಂದ್ಬಿಟ್ಟು ಅದನ್ನು ನಾನೇನು ಮಾಡಿದೆ, ರಸಗುಲ್ಲ ಮಾಡಿದೆ. ಸೊ ರಸಗುಲ್ಲ ಮಾಡಿದ್ಮೇಲೆ ರಸಗುಲ್ಲ ತಿಂದು ಬೇಜಾರಾಯಿತು, ಎರಡು ಪೀಸ್ ಉಳೀತು ಅಂದ್ಬಿಟ್ಟು ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂತ ಅದನ್ನು ಈ ರೀತಿ ಕ್ರಿಯೇಟಿವಿಟಿ ಮಾಡಿದೆ. ಸೊ ಚೆನ್ನಾಗಿ ಬಂತು. ಸೊ ನಮಗೂ ಒಂಥರ ಖುಷಿ ಆಗುತ್ತೆ, ಮಾಡಿದ್ದು ಫುಡ್ಡು ವೇಸ್ಟ್ ಕೂಡ ಆಗೋದಿಲ್ಲ. ಈ ರೀತಿ ಹೊಸದಾಗಿ ಏನಾದ್ರು ಒಂದು ನಾವಾಗ ನಾವೇ ಐಡಿಯಾ ಮಾಡಿ ಮಾಡೋದ್ರಿಂದ ಟೇಸ್ಟು ಎನ್ಲಾರ್ಜ್ ಆಗುತ್ತೆ. ನೋಡಿ ಎಷ್ಟು ರಿಚ್ ಫುಡ್ ಕಾಣಿಸ್ತಾ ಇದೆ ಅಂತ. ಸೊ ಹೀಗೆ ನೋಡಿ ನಂದಾಯಿತು. One one by one one by one layer ಮಾಡಿ ಮಾಡಿ ನೀವು ಗ್ಲಾಸ್ ಫುಲ್ಲು ಮಾಡಿಕೊಂಡು ಲಾಸ್ಟ್ಗೆ at the end of the crush and crushed ಗೋಡಂಬಿ, ಬಾದಾಮಿ, ಪಿಸ್ತಾ ಹಾಕಿಬಿಟ್ಟು ಬೇಕಾದರೆ ನೀವು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ತಿಂದರೆ ಸೂಪರ್ಬಾಗಿರುತ್ತೆ, ಒಳ್ಳೆ ರಿಚ್ ಟೇಸ್ಟ್ ಕೊಡುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ರೆಡಿಯಾಗಿದೆ layered by layered custard and rasgulla with Marie biscuits. ತುಂಬ ಚೆನ್ನಾಗಿದೆ, ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ಫ್ರೆಂಡ್ಸ್. ಉಳಿದಿರುವಂಥ ರಸಗುಲ್ಲ ಎಲ್ಲ ತಂದ ರಸಗುಲ್ಲನಾರು ಮಾಡಿ, ಸೊ ಮಾಡಿ ಕೊಡಿ ಮನೆಗೆ ಮಂದಿಗೆಲ್ಲ.